ಯವ್ವ ಯವ್ವ, ನಾವು ಒಬ್ಬೇಕೆ ಯಾವ ಹೊರೆ ಅಂತ ಮಾಡ್ಬೇಕವ ಯವ್ವ ಯವ್ವ. ಇವರು ಒಂದು ಮಾತು ಕೇಳೋದಿಲ್ಲ ನೋಡು. ಆ ಮರ ಈಗ ಬಂದಾನ, ಹೊರಗಿಂದ ಬಂದಾನ, ಸಿಟ್ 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 ಮಾಡ್ತಾನ, ನನಗೆ ಬೈತಾನ. ಮತ್ತು ನಾ ಏಟ್ ಬಾಳೆ ಮಾಡಿದ್ರು ಮತ್ತು ನನಗೆ ಬೇಸ್ಗೋ ತಪ್ಪಂಗಿಲ್ಲ. ಇವ್ರಾರ ಒಂದು ಮಾತು ಕೇಳೋಂಗಿಲ್ಲ ನೋಡು. ಪರ್ಸಾಲ್ ತುಂಬ ಚೀಲ ಹೆಂಗಿಟ್ಟಾರ ನೋಡಿ. ಇವನ್ನ ಅರ್ಬಿನ ಹೊಂದಿಕೆ ಮಾಡಿ ಇಟ್ಕೋಬಾರ್ದ. ಅವ್ರಾರ ಫೋನ್ ಹಚ್ಚಕತ್ತಾರ, ಯಾವಾಗ ಬರ್ತೀರಿ ನೀವು, ಇಲ್ಯಾರ ಮನ್ಯಾಗ ಹೊರೆ ತುಂಬೈತಿ ಅಂತ. ನೋಡ್ರವ, ನಾನಾರ ತಮ್ಮನ ಲಗ್ನಕ್ಕೆ ಹೊಂಟೇನಿ. ಇನ್ನು 4 ದಿನ ಐತಿ ಲಗ್ನ. ಹಾಂ, ಹೋಗಿ ಯಾವ ಹೊರೆ ಅಂತ ಮಾಡ್ಬೇಕು ಅಲ್ಲಿ ಬೇಯಾಕತ್ತಾರ ಅವ್ರ ಫೋನ್ ಹಚ್ಚಿ ಹಚ್ಚಿ.
ಅಲ್ಲ ಗಿರ್ಜಕ್ಕ, ಈಗ ಯಾವ ಊರಿಗೆ ಹೋಗಾರ ನೀವು? ಮತ್ತು ಕುಸುಗಲ್ಗೆ ಹೋಕ್ಕಿರೋ ಏನು ಅಳಗೋಡಿಗೆ ಹೋಕ್ಕಿರೋ? ಲಗ್ನಾನ ಅಳಗೋಡ್ಯಾಗ ಇಟ್ಕೊಂಡಾರ ಅಂತ ಹೇಳ್ತಿ, ಅಲ್ಲಿ ಹೋಕ್ಕೇನ ಇಲ್ಲಿ ಹೋಕ್ಕಿರಿ?
ಇಲ್ಲ ತಂಗಿ, ಮತ್ತು ಈಗ ಕುಸುಗಲಿಗೆ ಹೊಕ್ಕೇನಿ. ಕುಸುಗಲಿಗೆ ಹೋಗಿ ನಮ್ಮ ವಾರ ಅಂತಲ್ಲಿ ಹೋಗಿ ನಮ್ಮ ವಾರ ಏನಂತಾರೆ ಏನ ಕೇಳ್ಕೊಂಡು, ಆಕಿ ನಮ್ಮ ಚಿಗವ್ವ ಫೋನ್ ಹಚ್ಚಾಕತ್ತಾಳವ, ಅಳಗೋಡ್ಯಾಗ ಐತಿ ಲಗ್ನ, ಬಾರ್ವ ಸೌದತ್ತಿಗೆ ಹೋಗುನು, ಮದುಮಗಳ ಜಾನಿ ತೊಂಬಾರ ಅಂತ ಹೇಳ್ಯಾರ ಹಿರಿಯರು. ಹೆಣ್ಮಕ್ಳು ಹೋಗ್ರಿ, ಹೆಣ್ಮಕ್ಳು ಹೋದ್ರೆ ಹೊಂದ್ಕೆ ಕತೆ ಅನ್ನಕತ್ತಾರ, ಬರ್ರಿ ಮತ್ತು ಅನ್ನಕತ್ತಾಳ. ನಾನು ಕುಸುಗಲಿಗೆ ಹೋಗಿ ನಮ್ಮ ವಾರ ಅಂತಲೇ ನಾನು ನಾಲ್ಕು ಐದು ಹುಡುಗರ್ನ, ಈ ಅನ್ಪೂರ್ಣಿ ಕಾಲೇಜಿಗೆ ಹೋಗ್ಕಾಳಲ್ಲ ಈಕಿ, ಅವತ್ತ ಅಕ್ಕಿ ಕಾಳಿನ ದಿನಾನಾರ ದೇವ್ರಿಗೆ ಮಾಡೋ ದಿನಾನಾರ ಬರ್ತೇನೆ ಅಂದಾಳವ. ಆತ ಅನ್ನಪೂರ್ಣ ಒಬ್ಬ ಕಾಲೇಜಿಗೆ ಹೋಗಾಳಿಕಿನ ಇಲ್ಲೇ ಬಿಟ್ಟು ನಾಲ್ಕು ಹುಡುಗರು ಕರ್ಕೊಂಡು ಹೋಗಿ ಕುಸುಗಲಾಗ ಅವ್ವನಂತಲ್ಲಿ ಇಳಿಸಿ ನಾನು ಅಳಗೋಡಿಗೆ ಹೋಗೋದಾದ್ರೆ ಹೊಕ್ಕೇನಿ. ನಾಳೆಗೆ ಅಳಗೋಡಿಗೆ ಹೋಗಿ ನಮ್ಮ ಚಿಗವ್ವನ ಬಾ ಅನ್ನತ್ತಾಳ. ಚಿಗವ್ವ, ನಾನು ಮತ್ತೆ ಯಾರನ್ನ ಕಳಿಸ್ತಾರೆ ನಾ ಕರ್ಕೊಂಡು ಸೌದತ್ತಿಗೆ ಹೋಗಿ ಮದುಮಗಳು ಜಾನಿ ತರಬೇಕು.
ಹೌದೇನು ಹಂಗಾರ ಅಲ್ಲಿ ಮದುವೆಗೆ ಹೋಗುವಾಕೆನೇ ಇಂದ ಎಂದು ಬರ್ತೀರಿ ಇನ್ನು?
ಅಯ್ಯ ತಂಗಿ, ಈಗ ನನಗೆ ಸನಿದ್ರಾಗ ಬರೋದಾಗೋದಿಲ್ವಾ, ಒಂದು 15 ದಿನಾನ ಹಿಡಿತೈತೆನ. ಮತ್ತು ಲಗ್ನ ಆಗಿ ಅವ್ರೊಂದು ದೇವ್ರಿಗೆ ಕರ್ಕೊಂಡು ಹೋಗಿ ಮಾತಾಕಿ ಅವ್ರ ಊರಾಗಿಂದ ಉಡಿಕೆ ಹಾಕ್ಕೊಂಡು ಹೊಸ್ದಾಗಿ ಬಂದು ಒಮ್ಮೆ ಎರಡು ಬರೇ ಹೋಗಿ ಬರೋ ಮಟನ ಅಲ್ಲೇ ಇರ್ಬೇಕಾಕತಿವ. ಮತ್ತು ನಾನು ನಿನ್ನ ಕೈಯಾಗ ಗುಂಪಿನ ರೊಕ್ಕನ ಕೊಟ್ಟು ಹೊಕ್ಕೇನಿ. 15ನೇ ತಾರೀಕಿಗೆ ತುಂಬ್ತೇವಲ್ಲ, ಅದನ್ನು ಆ ರೊಕ್ಕನ ಸಾಲ ತೊಕ್ಕೋಸ್ಕೊಂಡದ ರೊಕ್ಕನ ಎರಡೂ ನಿನ್ನ ಕೈಯಾಗ ಕೊಟ್ಟು ಹೊಕ್ಕೇನಿವ, ನೀನು ತುಂಬು ಹೇಳೋರಿಗೆ.
ಹೌದಾ, ಇಸ್ಕೊಂಡ್ಯಾ ನಿಮ್ಮ ಹಿರಿಯನ್ ಕಡೆ ರೊಕ್ಕನ? ಇಸ್ಕೊಂಡು ಮತ್ತು ಸಜ್ಜು ಮಾಡಿ ಕೊಟ್ಟು ಹೋಗುವ ನೆನಪಾರಿ ಹೋದ್ಗಿದಿ. ಅವರು ಕಾಗಿ ನೆತ್ತಿ ಗೂಗಿ ಬಡ್ದಂಗೆ ಮಾಡ್ತಾರೆ ಯವ್ವ, ತಾಲಾಗ ಒಂದೊಂದು ಥರ ಮಾತಾಡ್ತಾರೆ ಅವರು. ಒಂದಿನ ಎರಡು ದಿನ ತಡ್ಕೊಳಂಗಿಲ್ಲವ್ವ, ಕೊಟ್ಟು ಹೋಗ್ನಿ ಗಿರ್ಜಕ್ಕ ನೆನಪು ಮಾಡಿ. ಏ ಏನು ಚೀಲ ಪಾಲ ಸಜ್ಜು ಮಾಡ್ಕೊಂಡಿಲ್ಲ ಯಾಕೆ, ಈಗ ಹೊಂಟ ಬಿಟ್ಟಿನ ಊರಿಗೆ?
ಹ್ಞೂ, ಹೊಕ್ಕೇನು ಬಿಡ, ನಾನು ಹುಂಟುಂಟ್ಲೆ ಹೊಕ್ಕೇನಿ. ಹೊತ್ತು ಮನೆಗೆ ಹೋಗೋದೇನು, ಹುಡುಗರು ಕರ್ಕೊಂಡು ಹೋಗೋ ಕೆಲಸ, ಲಘುನ ಹೊಕ್ಕೇನಿ.
ಏ ನೀನು ಸಂಜೆ ಮುಂದೆ ಹೋಗ, ಸಂಜೆನ್ಯಾಗ ಉಣ್ಣಾಕ ಆಟ ಅಡ್ಗೆ ಪಡ್ಗೆ ಮಾಡಿಟ್ಟು ಹೋಗ. ಈಗ ಹೊಂಟೇನ ಮಧ್ಯಾಹ್ನದಾಗನ?
ಅಡಿಗೆ ಐತಿ, ಮಾಡೇನಿ. ನಿನಗೆ ಸಣ್ಣ ಸಂಜಿಕೆ ಉಣ್ಣಾಕಾಗುವಷ್ಟು ರೊಟ್ಟಿ, ಅನ್ನ ಮತ್ತು ಹೊಳ್ಳಿ ಬ್ಯಾಳಿ ಕುದಿಯಾಕಿದ್ನಿ. ಈಗ ಮಾಡೇನಿ ನೋಡು ಮಧ್ಯಾಹ್ನದಾಗನ. ಈಗ ಒಟ್ಟು ಉಂಡು ಮತ್ತು ಸಂಜೆನ್ಯಾಗ ಹಾಲು ಇರ್ತಾವಲ್ಲ ಹೆಂಗೂ, ಅಟ ಹಾಲು ಹಾಕ್ಕೊಂಡು ರೊಟ್ಟಿ ಮುರ್ಕೊಂಡು ತಿನ್ನ.
ನೋಡ, ಮತ್ತು ನಾನು ಈಗ ಹೋದ್ನಿ ಅಂದ್ರೆ ಇನ್ನು ಎಲ್ಲ ಲಗ್ನ ಮುಗಿಸಿ ಆಕಿ ಒಮ್ಮೆ ಎರಡು ಬರೇ ಬಂದು ಹೋಗೋ ಮಟ ನಾ ಅಲ್ಲೇ ಇರ್ಬೇಕಾಕತಿ. ಆ ಗುಂಪು ತುಂಬು ರೊಕ್ಕನ ತುಂಬಿ ಹೋಗಿ ಕೊಟ್ಟು ಹೋಗಂತ ಹೇಳ್ಯಾಳ ಶಾಂತಕ್ಕ. ಮತ್ತು ನನಗೆ ರೊಕ್ಕ ಕೊಡು. ಆ ಬ್ಯಾಂಕಿನ ತಗಸ್ಕೊಂಡಿದ್ವಲ್ಲ, ಅದನ್ನು 2500 ರೂಪಾಯಿ 15ನೇ ತಾರೀಕಿಗೆ ತುಂಬೋದು, ಅದನ್ನು ಕೊಡು. ಇದನ್ನು 25,000 ರೂಪಾಯಿ ತೆಗೆಸ್ಕೊಂಡಿದ್ವಲ್ಲ, ಅದನ್ನು 1110 ರೂಪಾಯಿ ಅದನ್ನು ಕೊಡು. ಎಲ್ಲಾನು ಹೊಂದ್ಕೆ ಮಾಡಿ ಆಕಿನ ಶಾಂತವನ ಕೈಯಾಗ ಕೊಟ್ಟು ಹೋಕೇನೆ. ಆಗಲೇ ಬಂದಿದ್ಲ ಆಕಿ, ಕೇಳಿಲ್ಲ ನಾ ಊರಿಗೆ ಹೋಕೇನ ಅನ್ನೋ ಸುದ್ದಿ ಕೇಳಿ.
ಏನು ಒಂದು 2500, ಒಂದು 1100 ರೂಪಾಯಿ ಭಾಳ ಆಕತಿ ಅದು. 3600 ರೂಪಾಯಿ ಇಟ್ಕೊಂಡು ರೊಕ್ಕ ನಾ ಎಲ್ಲಿದ್ದ ತರಲ್ಲ? ನನಗೇನು ಆಗೋದಿಲ್ಲ ಬಿಡು, ನೀನು ಹೆಂಗಾರ ಕಟ್ಟವನು.
ಹಂಗಂದ್ರೆ ಹೆಂಗೆ ಮಾಡಲಿಲ್ಲ ನಾನು? ನಾ ಅಲ್ಲ, ನಾ ಹೆಣ್ಮಗಳು, ಅವನು ತಗೊಂಡು ರೊಕ್ಕ ನಾ ಎಲ್ಲಿಂದ ಕಟ್ಟಬೇಕು?
ಹೇ, ನನಗೇನು ಆಗೋದಿಲ್ಲ ಬಿಡು. ಒಂದು ಏನಾರ ಅದ್ರಾಗ ತುಂಬ್ತೇನೆ ನಾ. ಉಳ್ದಿದ್ದು ಏನೋ ಐತಲ್ಲ, ನೀನು 1100 ರೂಪಾಯ್ದು ಅಂತೀಯಲ್ಲ, ಅದು ನಿನ್ನ ಗೃಹಲಕ್ಷ್ಮಿ ರೊಕ್ಕದಾಗ ನೀನು ತುಂಬದನ. ನಾ ಇಷ್ಟ 2500 ರೂಪಾಯಿ ಅಟ ಕೊಡಾವ ನೋಡು.